ಕೆಲವ್ರು ಹೇಳ್ತಾರೆ, ನಾನು ಸ್ವಲ್ಪ 80 kg ಆಗಿದ್ದೀನಿ, ಏನು ತಿಂದು ಕಮ್ಮಿ ಮಾಡ್ಕೋಬೇಕು ಅಂತಾರೆ.
ಮೆಡಿಸನ್.
ತಿಂದೇ ಕಮ್ಮಿ ಮಾಡ್ಕೋಬೇಕು ಅಂತ ನಾನು ಹೇಳೋದು, ನೀವು ಏನು ಬೇಕಾದ್ರೂ ಎಷ್ಟು ಬೇಕಾದ್ರೂ ತಿನ್ನಿ, ತಿಂದಿದ್ದು ಬರ್ನ್ ಆಗ್ಬೇಕಲ್ಲ, ಕೆಲಸ ಮಾಡಿ. ಒಂದು ಗುಲಾಬ್ ಜಾಮ್ ತಿಂದ್ಬಿಟ್ರೆ 8 ಕಿಲೋಮೀಟ್ರ್ ವಾಕ್ ಮಾಡ್ಬೇಕು ನೀವು. ಊಟ ಆದಮೇಲೆ ಗುಲಾಬ್ ಜಾಮ್ ತಿಂದ್ಬಿಟ್ರೆ ವಾಕ್ ಎಲ್ಲಿ ಮಾಡೋದಾಗ್ತದೆ, ಎದ್ದು ಕುತ್ಕೊಳ್ಳೋಕ್ಕೆ ಆಗಲ್ಲ ಕೆಲವ್ರಿಗೆ. ಅದಕ್ಕೇನಂದರೆ ಈ ದೇಹಕ್ಕೆ ಆಹಾರವನ್ನು ಎಷ್ಟು ಕಂಟ್ರೋಲಲ್ಲಿ ಕೊಡ್ತೀವಿ ಅಷ್ಟು ಒಳ್ಳೆಯದು. ಮೈಲೇಜ್ ಬರಬೇಕಾ, ಆಹಾರ ಕಡಿಮೆ ಕೊಡಿ. ಅದು ತುಂಬ ದೊಡ್ಡ ಇತಿಹಾಸ, ಅದು ಹೇಳ್ತೀನಿ ಆಮೇಲೆ. ಈಗ ನೀವೆಲ್ಲ ಜೀನಿ ಜೀನಿ ಅಂತೀರಿ ಅಲ್ವಾ, ಎಲ್ಲರೂ ಹಂಗೆ ಅಂತೀರಲ್ವಾ?
ಹ್ಞೂ ಹ್ಞೂ ಹ್ಞೂ.
ಜೀನಿ ಬಂದು ಎಷ್ಟು ವರ್ಷ ಆಯ್ತಪ್ಪ?
1.5 2 ವರ್ಷ ಆಯ್ತು ಅಷ್ಟೇ.
ಈಗ ಸರ್ ಒಂದು 2-3 ವರ್ಷ
1970ನೇ ಇಸ್ವಿಯಿಂದ ನಾವು ಇಲ್ಲಿ ಆರೋಗ್ಯ ಸ್ಫೂರ್ತಿ ಅಂತ ಒಂದು ಬ್ರ್ಯಾಂಡ್ ಮಾಡಿದ್ದೀವಿ.
ಅದು ಅಮ್ಮ ಇದಲ್ಲ, ಅಡ್ವರ್ಟೈಸ್ಮೆಂಟ್ ಇಲ್ಲ.
ಗೊತ್ತಿಲ್ಲ.
ಅಡ್ವರ್ಟೈಸ್ಮೆಂಟ್ ಅಲ್ಲ, ಅಷ್ಟು ಕೊಡೋಕ್ಕಾಗಲ್ಲ, ಜನರಿಗೆ ಸಪ್ಲೈ ಮಾಡೋಕ್ಕಾಗಲ್ಲ, ಅರ್ಥ ಮಾಡ್ಕೊಳ್ಳಿ.
ಹಾಂ ಹಾಂ ಹಾಂ.
ಈಗ ಅವನು ಕಲ್ಲಲ್ಲಿ ಬೀಸೋ ತೋರಿಸ್ತಾನೆ, ಕೈಯಲ್ಲಿ ಉರಿಯೋ ತೋರಿಸ್ತಾನೆ, ಅದೆಲ್ಲ ಮಾಡೋಕ್ಕಾಗುತ್ತಾ?
No way.
Labour ಎಲ್ಲ ಸಿಗ್ತದೆ ಅಲ್ವಾ?
ಒಂದು 10 kg ಮಾಡಿ ಇನ್ನು ಮಿಕ್ಕಿದ್ದೆಲ್ಲ ಇದು ಮಾಡ್ತಾರೆ.
ಈ ಥರ ಮೋಸ ಮಾಡಿ ದುಡ್ಡು ಮಾಡೋದಕ್ಕಿಂತ ಎಲ್ಲಾದರೂ ಪೊಲಿಟಿಷಿಯನ್ ಆಗ್ಬಿಡೋದು ಒಳ್ಳೇದಲ್ಲ. ಅದಕ್ಕೆ ನಾನು ತುಂಬ ಸ್ವಾಮೀಜಿಗಳಿಗೆ ಹೇಳೋದು, ಅಪ್ಪ ನೀನು ಕಾವಿ ಬಿಚ್ಬಿಟ್ಟು ಎಲೆಕ್ಷನ್ ನಿಂತು ಬಿಡಯ್ಯ.
ಅದಕ್ಕೂ ಇದಕ್ಕೂ ಏನು ಡಿಫ್ರೆನ್ಸ್?
ತುಂಬ ಸ್ವಾಮಿಗಳಿಗೆ ಅದೇ ಹೇಳ್ತೀನಿ ನಾನು, ನೀವು ಬಂದ್ಬಿಡಿ, ಎಲೆಕ್ಷನ್ಗೆ ಬಂದ್ಬಿಡಿ, ಒಂದು ಪೀಠದ ಕೆಲಸ ಮಾಡಿ, ಇಲ್ಲ ಪೊಲಿಟಿಷಿಯನ್ ಕೆಲಸ ಮಾಡಿ, ಅಲ್ಲಿ ಇದ್ಕೊಂಡು ನೀನು ಇದು ಮಾಡ್ತೀನಿ ಅಂದರೆ ಅಲ್ಲ, ಗೊತ್ತಾಯ್ತಾ? ಅಷ್ಟು ಉರಿದು ಕೊಡೋಕ್ಕಾಗಲ್ಲ. ಇವತ್ತಿಗೂ ನಮ್ಗೆ ಆರೋಗ್ಯ ಸ್ಫೂರ್ತಿ ನಾವು 71ನೇ ಇಸ್ವಿಯಿಂದ ಮಾಡ್ತಾಯಿದ್ದೀವಿ, ಆದರೂ ನಾವು ಒಂದು 100 ಜನರಿಗೆ ಸಪ್ಲೈ ಮಾಡೋಕ್ಕಾಗ್ತಾಯಿಲ್ಲ. ಲಿಮಿಟೆಡ್, ನಮ್ಮದು ಒಂದು ಲಿಮಿಟೆಡ್. ಕೆಲವರೆಲ್ಲ ಗೋಶಾಲೆ ಇಟ್ಕೊಂಡು ತುಪ್ಪ ಮಾರ್ತಾರೆ, ಅದು ಹೆಂಗೆ ತುಪ್ಪ ಮಾರ್ತಾರೋ ನನಗೆ ಗೊತ್ತಾಗ್ತಾ ಇಲ್ಲ. 1 kg ತುಪ್ಪ ಆಗ್ಬೇಕಾದ್ರೆ 40 ಲೀಟ್ರ್ ಹಾಲು ಬೇಕು.
ಹೌದು, 40-45 ಲೀಟ್ರ್ ತಗೋಬೇಕು.
ಇವರು ಹೆಂಗೆ ನಿಮಗೆ 5 kg ಅದಕ್ಕೆ 1-2 ಗಿರ್ರಸು ಇಟ್ಕೊಂಡು ಇಡೀ ಬೆಂಗಳೂರಿಗೆ ನಾನು ಗಿರ್ರಸು ತುಪ್ಪ ಕೊಡ್ತೀನಿ, ಮಾರ್ನಿಂಗ್ ಹಾಲು ಕೊಡ್ತೀನಿ ಅಂದರೆ ಹೆಂಗೆ ಸಾಧ್ಯ ಇದು? ಮತ್ತು ತುಂಬ ಆರ್ಗಾನಿಕ್ ಶಾಪ್ಗಳು ಬೆಂಗಳೂರಿನಲ್ಲಿರೋಷ್ಟು ಮೋಸ ಎಲ್ಲೂ ಇಲ್ಲ. ಅವ್ರನ್ನ ಕೇಳಿ ಎಲ್ಲಿ ಬೆಳೀತಾ ಇದ್ದಾರೆ ಅಂತ ಕೇಳಿ.
ರೋಡ್ ಹತ್ತತ್ತಾಗಿದ್ದಾವೆ ಈಗ.
ಹಾಂ, ಕೇಳಿದ್ರೆ ಹೈಜೆನಿಕ್ಕು ಆರ್ಗಾನಿಕ್ಕು ಅವೆಲ್ಲ ನಿಮಗೆ ಡಬಲ್ ದುಡ್ಡು ಬಿಡಿ. ಅದು ದೊಡ್ಡ ಮೋಸದ ಜಾಲ. ಅದೆಲ್ಲ ನಾವು ಹೇಳೋಕ್ಕೋದ್ರೆ ಏನಾಗ್ತಂದರೆ, ಅವರು ಊಟಕ್ಕೆ ಕಲ್ಲು ಹಾಕ್ತಾರೆ ಅಂತ ಕೆಲವ್ರು ಹೇಳ್ತೀರಿ, ಆದರೆ ಸಾವಿರಾರು ಜನರ ಆರೋಗ್ಯ ಕೆಡ್ತಾ ಇದೆಯಲ್ಲ, ಅದಕ್ಕೆ ಯಾರು ಜವಾಬ್ದಾರಿ?
ಜೀವನ ತೆಗಿತಾ ಇದ್ದೀರಿ.
ಜೀವನ.